ಏನಜ್ಜಿ, ಯಾಕೆ ಈ ಥರ ಒಬ್ಳೆ ನಿಂತಿದೀಯಾ?
ಅಯ್ಯೋ, ರವಿನ ಪ್ರೀತಿ ಓದ್ಲಲ್ಲ, ಅದಕ್ಕೆ ಸ್ವಲ್ಪ ಬೇಜಾರಾಗ್ತಿತ್ತು. ಅದಕ್ಕೆ ಹೊರಗಡೆ ಏನಾದರೂ ಸ್ವಲ್ಪ ಹೊತ್ತು ಕೂರ್ ಬರೋಣ ಅಂತ ಬಂದೆ ನೋಡು.
ಹಾಂ, ಹೌದಾ?
ಇಲ್ಲ ರಾಜು, ಈಗ ಸುದೀಪ್ ಸರಿಂದು ಹೊಸ ರಿಲೀಸ್ ಆಗಿತ್ತಲ್ಲ, ಅದು ಮಸ್ತ್ ಮಲ್ಲಿಕಾ ಅಂತ, ಅದನ್ನ ಹಾಕ್ಲಾ ಒಂದ್ಸತಿ? ಆ, ಆ ಸಾಂಗಿಗೆ ಡ್ಯಾನ್ಸ್ ಆದ್ರೂ ಮಾಡೋಣ.
ಹಾಂ, ನೀನು ಡ್ಯಾನ್ಸ್ ಮಾಡ್ತೀಯಾ? ಆ ಹಾಡಿಗೆ ನೀನು ಡ್ಯಾನ್ಸ್ ಮಾಡ್ತೀಯಾ? ಏನ್ ಮಾತು ಅಂತ ಆಡ್ತಿದೀಯ ಅಜ್ಜಿ ನೀನು?
ಯಾಕೋ ಯಾಕೋ ಮಾಡಬಾರ್ದು ಡ್ಯಾನ್ಸನ್ನ? ನಾನು ವಯಸ್ಸಲ್ಲಿದ್ದಾಗ ಆ, ಎಲ್ಲ ಸ್ಕೂಲಲ್ಲಿ ಅದು ಇದು ಅಂತ ಫಂಕ್ಷನ್ ಬರ್ತಿದ್ವಲ್ಲ, ಅದಕ್ಕೆಲ್ಲ ಡ್ಯಾನ್ಸ್ ಮಾಡ್ತಿದ್ದೆ ಗೊತ್ತಾ?
ಓಹೋ, ನೀನ್ ಕಮ್ಮಿ ಅಜ್ಜಿ ಅಲ್ಲ ಬಿಡು, ಬಲೆ ಅಜ್ಜಿ ನೀನು.
ಮಸ್ತ್ ಮಲ್ಲಿಕಾ, ಹಾಯ್ ಮಸ್ತ್ ಮಲ್ಲಿಕಾ, ಜಬರ್ದಸ್ತ್ ಮಲ್ಲಿಕಾ, ನಿನ್ನ ನೋಡಿ ಎವ್ರಿಬಡಿ ಸುಸ್ತು ಮಲ್ಲಿಕಾ, ನ ಕಣ್ಣಿಂದ ಬಿಟ್ಟರೆ ಬಾಣ ಹೂವಿಗೂರೇ ಧೂಳಿಪಟ, ಯಾರ ಕೈಗೂ ಸಿಕ್ಕದೆ ಹಾರ ಮಿಂಗು ಗೋಲ್ಡನ್ ಗಾಳಿಪಟ.
ಓಹೋಹೋ, ಮೆಚ್ದೆ ಬಿಡಜ್ಜಿ ನಿನ್ನ, ಬಲೆ ಅಜ್ಜಿ ನೀನು.
ನಾನಂದ್ರೆ ಏನ್ ಕಮ್ಮಿ ಅಂತ ತಿಳ್ಕೊಂಡಿದೆಯಲ್ಲ ನೀನು? ನಾನು ಎಂತಳು ಅಂತ ಇನ್ನೂ ಗೊತ್ತಿಲ್ಲ ಕಣ್ಣ ನಿಂಗೆ. ಮಸ್ತ್ ಮಲ್ಲಿಕಾ, ಜಬರ್ದಸ್ತ್ ಮಲ್ಲಿಕಾ, ನನ್ ಕಣ್ಣಿಂದ ಬಿಟ್ಟರೆ ಬಾಣ ಉರಿಗೂರೇ ಧೂಳಿಪಟ, ಯಾರ ಕೈಗೂ ಸಿಕ್ಕದೆ ಹಾರೋ ಗೋಲ್ಡನ್ ಗಾಳಿಪಟ. ಮಸ್ತ್ ಮಲ್ಲಿಕಾ, ಮಸ್ತ್ ಮಲ್ಲಿಕಾ, ಜಬರ್ದಸ್ತ್ ಮಲ್ಲಿಕಾ, ನಿನ್ನ ನೋಡಿ ಎವ್ರಿಬಡಿ ಸುಸ್ತು ಮಲ್ಲಿಕಾ. ಮಸ್ತ್ ಮಲ್ಲಿಕಾ, ಜಬರ್ದಸ್ತ್ ಮಲ್ಲಿಕಾ, ನಿನ್ನ ನೋಡಿ ಎವ್ರಿಬಡಿ ಸುಸ್ತು ಮಲ್ಲಿಕಾ. ಸೂಪರ್ ಆಗಿತ್ತು ಅಜ್ಜಿ. ಹೇಗ್ ಡ್ಯಾನ್ಸ್ ಮಾಡಿದ್ರಂದ್ರೆ ನೋಡಕ್ಕೆ ಕಣ್ ಸಾಲ್ದು, ಆ ರೀತಿ ಡ್ಯಾನ್ಸ್ ಮಾಡಿದ್ರಿ. ಅಲ್ಲ ಕಣೇ, ನನ್ನನ್ನೇನು ಕಮ್ಮಿದವಳು ಅಂತ ತಿಳ್ಕೊಂಡಿದೀಯ ನೀನು? ಆ ನಾನು ವಯಸ್ಸಲ್ಲಿದ್ದಾಗ ಇಂಥವೆಲ್ಲ ಸುಮಾರು ಮಾಡ್ಬಿಟ್ಟಿದ್ದೀನಿ ಗೊತ್ತೇ? ಅಯ್ಯೋ ಹೌದಾ ಅಜ್ಜಿ, ತುಂಬಾ ಚೆನ್ನಾಗಿ ಮಾಡಿದ್ರಿ ಅಜ್ಜಿ.
ಅವಜ್ಜಿ ಒಂದು, ಅದ್ರ ಜೊತೆಗೆ ನೀನು ಸೇರ್ಕೊಂಡ್ಯಾ? ನೋಡು, ನಮ್ಮ ಅಜ್ಜಿ ಈ ವಯಸ್ಸಲ್ಲೂ ಹೆಂಗೆ ಕುಣಿಯುತ್ತೆ ಅಂತ.
ಹೌದು ಕಣ್ರಿ, ನೋಡ್ದೆ, ನಿಮ್ಮ ಅಜ್ಜಿ ಸೂಪರ್ ಆಗಿ ಡ್ಯಾನ್ಸ್ ಮಾಡುತ್ತೆ. ರಾಜು, ಇಷ್ಟೊತ್ತಿ ಪ್ರೀತಿ ಇರ್ತಿದ್ರೆ ಅತ್ತೆ ಬೇಜಾರಾಗ್ತಿದ್ಯಾ, ಅದಕ್ಕೆ ಬರ್ರಿ ಊಟ ಮಾಡೋಣ, ಅದಕ್ಕೆ ಏನ್ ಮಾಡ್ತಿದ್ದೀರಾ ಹಾಗೆ ಹೀಗೆ ಅಂತೇಳಿ ನಾನು ನಿನ್ನೆ ತಿರ್ಗೋಳು. ಅವಳು ಊರಿಗೆ ಹೋಗಿರೋದು ಎಷ್ಟು ಬೋರ್ ಆಗ್ತಿದೆ ಅಂದ್ರೆ ಹೇಳಕ್ಕೆ ಆಗ್ತಿಲ್ಲ, ಅಷ್ಟು ಬೋರ್ ಆಗ್ತಿದೆ.
ಗಂಗಾ, ನನಗೂ ತುಂಬಾ ಬೇಜಾರಾಗ್ತಿದೆ. ನೀವೇನೋ ನನ್ನ ಹತ್ರ ಹೇಳ್ಕೊತಿದ್ದೀರಾ, ಆದರೆ ನಾನು ಯಾರ ಹತ್ರ ಹೇಳ್ಕೊಳ್ಳಿ? ನನಗೂ ರವಿ ಪ್ರೀತಿ ಇಲ್ದಲೇ ಎಷ್ಟು ಬೇಜಾರಾಗ್ತಿದೆ ಅಂದರೆ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಬೇಜಾರಾಗ್ತಿದೆ.
ಹೌದು ಕಣ್ರಿ, ನಂಗೂ ತುಂಬಾನೇ ಬೇಜಾರಾಗ್ತಿದೆ ರೀ. ಆ, ನಾನು ಮದುವೆ ಆಗಿ ಇಷ್ಟು ದಿವಸ ಆಯ್ತಲ್ಲ, ಒಂದ್ ದಿವಸನೂ ನಮ್ಮಪ್ಪ ಅಮ್ಮನ ಮನೆಗೆ ಹೋಗಿಲ್ಲ. ಪ್ಲೀಸ್ ಹೇಗಾದ್ರೂ ಅತ್ತೆ ಮಾವಂಗೆ ಒಪ್ಪಿಸಿ ನನ್ನನ್ನು ಊರಿಗೆ ಕರ್ಕೊಂಡೋಗಿ ನಮ್ಮಪ್ಪ ಏನು ತೋರಿಸ್ಕೊಂಬರ್ರಿ. ನಮ್ಮ ಅಪ್ಪಂಗೆ ತುಂಬಾ ಮಿಸ್ ಮಾಡ್ಕೊಂತಿದ್ದೀನಿ, ನಮ್ಮ ಅಪ್ಪಂಗೆ ನೋಡಂಗಾಗಿದ್ದೆ ರಾಜು, ಪ್ಲೀಸ್.
ಹೇಗೆ ಹೇಳೋದು ಗಂಗಾ, ಅಪ್ಪನ ಆಗಲಿ ಅಮ್ಮನಾಗಲಿ ಹೇಗೆ ಹೇಳೋದು ನಾನು ಗಂಗಂಗೆ ಊರಿಗೆ ಕರ್ಕೊಂಡು ಹೋಗ್ತೀನಿ ಅಂತ? ಅಲ್ಲ, ನಾವು ಅವ್ರಿಗೆ ರಿಸೆಪ್ಷನ್ನು ಹೇಳಲಿಲ್ಲ, ನಿಮ್ಮ ಅಪ್ಪ ಅಮ್ಮಂಗೆ ಕರಿಬೇಕು ಹಂಗೆ ಹಿಂಗೆ ಅಂತ. ಅವರು ನಮ್ಮನ್ನು ಏನೂ ಕೇಳಲಿಲ್ಲ. ನೋಡೋಣ, ನಾನು ಸರಿಯಾದ ಟೈಮ್ ನೋಡಿಕೊಂಡು ನಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ, ಒಂದು ದಿವಸ ಕರ್ಕೊಂಡು ಹೋಗ್ತೀನಿ, ಆಯಿತಾ?
ಸರಿ ಅದೇ ರಾಜು, ಆಯಿತು. ಆದರೆ ನೀವು ಬೇಗ ಹೇಳಿ, ನಂಗೆ ಬೇಗ ಕರ್ಕೊಂಡೋಗಿ ರಾಜು. ನಂಗೆ ಯಾಕೋ ನಮ್ಮ ಅಪ್ಪಂಗೆ ನೋಡಂಗಾಗ್ತಿದೆ, ನಮ್ಮಪ್ಪ ಹೇಗಿದ್ದಾರೋ ಹೇಗೋ ಆ, ಆ, ಅಂತ ತುಂಬಾನೇ ಚಿಂತೆ ಆಗ್ತಿದೆ. ಅವ್ರ ಕೈಲಿ ಮಾತಾಡೋಕ್ಕೂ ಆಗ್ತಿಲ್ಲ, ಫೋನು ಮಾಡೋಕ್ಕಾಗ್ತಿಲ್ಲ ಅಂತ.
ಸರಿ ಗಂಗಾ, ನಾನು ಸರಿಯಾದ ಟೈಮ್ ನೋಡಿಕೊಂಡು ಅಪ್ಪಾಜಿ ಜೊತೆ ಮಾತಾಡ್ತೀನಿ, ಆಯಿತಾ?
ಸರಿ, ಓಕೆ ರಾಜು, ಆಯಿತು.
ಗಿರ್ಜಾ, ವಾತಾವರಣ ಇವತ್ತು ತುಂಬ ತಂಪಾಗಿತ್ತಲ್ವೇನೆ? ಇಲ್ಲಾಂದ್ರೆ ಬಿಸಿಲಿಗೆ ಆಚೆನೇ ಬರೋಕ್ಕಾಗ್ತಿರ್ಲಿಲ್ಲ. ಇವತ್ತೊಂಚೂರು ಪರವಾಗಿಲ್ಲ, ತುಂಬ ಚೆನ್ನಾಗಿದೆ ವಾತಾವರಣ.
ಇವತ್ತು ವಾತಾವರಣ ತುಂಬಾ ತಂಪಾಗಿದೆ, ಚೆನ್ನಾಗಿದೆ. ಆದ್ರೆ ಪ್ರೀತಿ ಮತ್ತೆ ರವಿ ಹೋಗಿದ್ದು ತುಂಬಾನೇ ಬೇಜಾರಾಗ್ತೀನಿ. ಇಷ್ಟೊತ್ತಿಗೆ ನಮ್ ಪ್ರೀತಿ ನಮ್ಮ ಹಿಂದಿಂದೇನೆ ತಿರ್ಗಾಡೋಳು. ಹಾಗೆ ಗಂಗನ ಹತ್ರ ಹೋಗಿ ಅದ್ಕೆ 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 ಅಂತ ಹೇಗ್ ಮಾತಾಡ್ಸ್ಕೊಂಡಿದ್ಲು. ಆ ಪಾಪ ಗಂಗಂಗೂ ಬೇಜಾರಾಗ್ತಿದೆ ಅನ್ಸ್ತಿದೆ ಮನೇಲಿ.
ಹ್ಞೂ ಕಣೆ, ಆ ಹುಡುಗಿ ಯಾಕೋ ಇವತ್ತು ರೂಮ್ ಸೇರ್ಕೊಂಡ್ಬಿಟ್ಟಿದ್ದೆ. ಹಾಂ, ನಮ್ಮ ಪ್ರೀತಿ ಇರ್ತಿದ್ರೆ ಒಂಚೂರು ಅಲ್ಲಿ ಇಲ್ಲಿ ಅಡ್ಡಾಡೋಳು, ಅವಳ ಮನ್ಸಿಗೂ ಚೆನ್ನಾಗಿ ಕಾಣಿಸೋದು. ಪ್ರೀತಿ ಇಲ್ವಲ್ಲ, ಹಾಗಾಗ್ಬಿಟ್ಟು ಅವಳಿಗೂ ಬೇಜಾರಾಗ್ತಿತ್ತೆ ಅನ್ನಿಸ್ತಿದೆ.
ಅಕ್ಕ, ಈ ಸತಿ ಅತ್ಲಾಗ ನಮ್ ರವಿ ಬಂದ್ಮೇಲೆ ರವಿಗೂ ಎಲ್ಲಾದ್ರೂ ಹೆಣ್ ನೋಡಿ ಅತ್ಲಾಗ ರವಿದು ಮದ್ವೆ ಮಾಡ್ಬಿಟ್ಟೆ ಅವಾಗ ಗಂಗಾ ಮತ್ತೆ ಆ ಹುಡ್ಗಿನು ಇಬ್ರು ಹೆಂಗೋ ಮಾತಾಡ್ಕೊಂಡು ಜೊತೆ ಜೊತೆಲಿ ಇರ್ತಾರೆ. ಸಾಕಕ್ಕ, ಹೊರದೇಶದಲ್ಲಿ ಓದಿದ್ದು. ಆ, ಈಗ ಬಂದ್ರೆ ನೆಕ್ಸ್ಟ್ ಟೈಮ್ ಅತ್ಲಾಗೆ ಆ ಹುಡ್ಗಿ ನೋಡಿ ಮದ್ವೆ ಮಾಡ್ಬಿಟ್ಟು ಇಲ್ಲೇ ಇಟ್ಕೊಳ್ಳೋಣ. ನಮ್ ರವಿಗೂ ಕಳ್ಸೋದ್ ಬೇಡ, ನಮ್ ಪ್ರೀತಿಗೂ ಕಳ್ಸೋದ್ ಬೇಡ, ಸಾಕು ಇಷ್ಟು ವರ್ಷ ಓದಿರೋದೆ.
ಹೌದು ಕಣೆ, ನಾನೇ ಇದನ್ನ ನಿನ್ನ ಹತ್ರ ಹೇಳೋಣ ಅಂತಿದ್ದೆ. ಈಗ ನಮ್ಮ ರವಿನೂ ವಯಸ್ಸಿಗೆ ಬಂದಿದ್ದಾನೆ. ಹಾಂ, ನಮ್ಮ ರಾಜು ಹಂಗೆ ಹಿಂಗೆ ಮಾಡಿ ಮದುವೆ ಆಗೋದೊಂದು ಲೇಟ್ ಮಾಡಿಬಿಟ್ಟ. ಇಷ್ಟೊತ್ತಿಗೆ ನಮ್ಮ ರವಿದು ಮದುವೆ ಆಗಬೇಕಿತ್ತು. ಅತ್ಲಾಗ ನಮ್ಮ ರವಿಗೂ ಎಲ್ಲಾದರೂ ಒಳ್ಳೆ ಕಡೆ ನಮ್ಗೆ ಗಂಗನಂತದ್ದೇ ಸಂಬಂಧ ಸಿಕ್ಕಿದ್ರೆ ಅತ್ಲಾಗ ಅವನಿಗೂ ಅತ್ಲಾಗ ಮದುವೆ ಮಾಡಿ ಮುಗಿಸಿದ್ರೆ ಚೆನ್ನಾಗಿರುತ್ತೆ ನೋಡವ.
ಕಣಕ್ಕ, ಆ, ನಮ್ ರವಿಗೂ ಮದ್ವೆ ಮಾಡ್ಬಿಟ್ಟು ಸೊಸೆನ್ ಕರ್ಕೊಂಡ್ಬಂದು ಗಂಗಾ ಮತ್ತೆ ಆ ಹುಡ್ಗಿಗೆ ನಮ್ಮ ಇಡೀ ಮನೇನ ಜವಾಬ್ದಾರಿ ಕೊಟ್ಬಿಟ್ರೆ ಅಲ್ಲಿಗೆ ನಾವು ಸ್ವಲ್ಪ ಆರಾಮಾಗಿ ಸಮಾಧಾನವಾಗಿ ಉಸಿರಾಡ್ಬೋದು. ಎಷ್ಟ್ ದಿವಸ ಅಂತ ನಾವೇ ಮಾಡೋದೆಲ್ಲ. ಆ ಈಗ ಮುಂದೆ ಬಂದಿರೋ ಸೊಸೆನೆ ಎಲ್ಲ ಸಂಭಾಳಿಸ್ಲಿ.
ಹೌದು ಕಣೆ ಗಿರಿಜಾ, ನೀನು ಹೇಳ್ತಿರೋದು ದಿಟ್ವೇ ಕಣೆ. ಏನೇ ಅಕ್ಕ ತಂಗಿರಿಬ್ರು ಏನೋ ಮಾತಾಡ್ಕೊಂತೀರಾ ಹಾಗೈತೆ.
ಅದೇ ಕಾಣತ್ತೆ, ಆ, ಈ ಸತಿ ನಮ್ ರವಿ ಬಂದ್ಮೇಲೆ ಅತ್ಲಗೆ ಅವನಿಗೂ ಎಲ್ಲಾದ್ರೂ ಒಳ್ಳೆ ಕಡೆ ಹೆಣ್ ನೋಡಿ ಅತ್ಲಗೆ ಅವನ್ ಮದ್ವೆನೂ ಮಾಡಿ ಮುಗ್ಸೋಣ ಅಂತ ಮಾತಾಡ್ಕೊಂತಿದ್ವಿ.
ಅಲ್ಲ ಕಣೆ ಗಿರಿಜಾ, ನಾನು ನಮ್ಮ ರವಿಗೆ ನಮ್ಮ ಸೌಮ್ಯನೇ ಮಾಡ್ಕೊಳ್ರಿ ಅಂತ ಹೇಳ್ತಾನೆ ಇದ್ದೀನಿ, ಹೇಳ್ತಾನೆ ಬರ್ತಿದ್ದೀನಿ. ಆದ್ರೂ ನೀವು ಯಾರು ಕಿವಿಗೆ ಹಾಕೊಂತಿಲ್ವಲ್ಲ, ಯಾಕೆ ನಮ್ಮ ಸೌಮ್ಯಗೆ ಮಾಡ್ಕೊಳಕ್ಕೆ ಇಷ್ಟ ಇಲ್ವೇ? ಅಯ್ಯೋ ಚಂದ್ರಿ, ಅಲ್ಲ ಕಣೆ, ನಮ್ಮ ರವಿ ಸೌಮ್ಯನ ಹೇಗೆ ಮದುವೆ ಆಗ್ತಾನೆ ಹೇಳು? ನಮ್ಮ ಸೌಮ್ಯ ರವಿಗಿಂತ ಒಂದು ವರ್ಷ ದೊಡ್ಡವಳು, ಅದು ಬೇರೆ ಅವನು ಫಾರಿನಲ್ಲಿ ಬೆಳೆದಿರೋ ಹುಡುಗ. ಹಾಂ, ನಿನ್ನ ಮಗಳಿಗೆ ಮದುವೆ ಆಗ್ತಾನೆ ಹೇಳು. ಅದು ಬೇರೆ ನಮ್ಮ ಸೌಮ್ಯಂಗೂ ರವಿಗೂ ಸ್ವಲ್ಪನೂ ಕೂಡ ಸೆಟ್ ಆಗಲ್ಲ. ಇವಳು ನೋಡಿದ್ರೆ ಅಷ್ಟು ಉದ್ದಕ್ಕಿದ್ದಾಳೆ, ನಮ್ಮ ರವಿ ಒಂಚೂರು ಹೈಟ್ ಕಮ್ಮಿ. ಹಾಂ, ಎಲ್ಲಿ ಜೋಡಿ ಸರಿ ಹೊಂದುತ್ತೆ ಹೇಳು? ಅಲ್ಲ, ನಿಂಗೆ ಹೇಳಕ್ಕೂ ಹೇಗೆ ಮನ್ಸು ಬರುತ್ತೆ ಹೇಳೆ? ಅಲ್ಲ, ಈಗೆಲ್ಲ ಮದ್ವೆಗೆ ಹುಡುಗಿರ್ ಸಿಗ್ತಿಲ್ಲ ಅಂತ ಪೊರ್ತಾಡ್ತಿದ್ದಾರೆ. ಅಂಥದ್ರಲ್ಲಿ ನೀವು ರವಿಗಿಂತ ನಮ್ಮ ಮಗಳು ಒಂದು ವರ್ಷ ದೊಡ್ಡವಳಾದ್ರೆ ಏನಾಯ್ತು ಹೇಳಿ? ಈಗಿನೇ ಸಿಗ್ತಿಲ್ಲ ಅಂತ ಒದ್ದಾಡ್ತಿರುವಾಗ ಒಂದು ವರ್ಷ ದೊಡ್ಡವಳಾದ್ರೂ ಬಿಡಲ್ಲ, ಐದು ವರ್ಷ ದೊಡ್ಡವಳಾದ್ರೂ ಬಿಡಲ್ಲ. ಹಾಂ, ಎಲ್ಲ ಖರ್ಚು ಅವರು ಹಾಕಿ ಮಾಡ್ಕೊಂಬರ್ತಾರೆ. ಈಗ ನೋಡಿದ್ರೆ ಒಡವೆ ರೇಟ್ ಎಲ್ಲ ಗಗನಕ್ಕೇರಿತ್ತೆ. ಅಂಥದ್ರಲ್ಲಿ ಮದುವೆ ಹೆಣ್ಮಕ್ಳನ್ನ ಇಟ್ಕೊಂಡಿರೋರು ಮದುವೆ ಮಾಡೋದೇ ಕಷ್ಟ. ಅಂಥದ್ರಲ್ಲಿ ಸಂಬಂಧದಲ್ಲೇ ಎಲ್ಲಾದರೂ ಕೊಟ್ಟು ಮಾಡೋಣ ಅಂತ ನಾವು ಅನ್ಕೊಂಡ್ರೆ ನೀವು ಯಾರೂ ಒಪ್ತಾನೆ ಇಲ್ವಲ್ಲ ಹೇಳ್ರಿ.
ಚಂದ್ರಿ, ಅದ್ ಹೇಗಾಗುತ್ತೆ ಹೇಳು? ಅಲ್ಲ, ಅವತ್ತು ನಾವು ಇದನ್ನೇ ಸೌಮ್ಯನೇ ಮದ್ವೆ ಆಗ್ತೀಯಾ ಅಂತ ಕೇಳಿದಾಗ ಅವನು ಮಾತಾಡ್ದೆ ಹಂಗೆ ಹೋಗ್ಬಿಟ್ಟ. ಹಂಗಂದ್ರೆ ಅವನಿಗೆ ಈ ಮದ್ವೆ ಒಪ್ಕೆ ಇಲ್ಲ ಅಂತ. ಅವನಿಗೆ ಇಷ್ಟ ಇಲ್ಲ ಅಂದ್ಮೇಲೆ ನಾವು ಹೇಗ್ ಮಾಡಕ್ಕಾಗುತ್ತೆ ಹೇಳು?
ಅಂದ್ರೆ ನೀವಿಬ್ರು ಇದ್ದೀರಲ್ಲ, ಹೇಗಾದ್ರೂ ಮಾಡಿ ರವಿಗೆ ಹೇಳಿ ಒಪ್ಪಿಸ್ಬೋದಿತ್ತು. ಅದನ್ನ ನೀವು ಮಾಡ್ತಿಲ್ಲ. ಬೇರೆ ಕಡೆ ಹುಡುಗಿ ನೋಡೋಣ ಹಂಗೆ ಹಿಂಗೆ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ಳಿ. ಹ್ಞೂ ಚಂದ್ರಿ, ಇದನ್ನ ನೀನು ರಾಘುಗೆ ಹೇಳಿದ್ರು ರಾಘುನು ಒಪ್ಪಲ್ಲ, ಬೇಡ ಅಂತಾನೆ ಹೇಳೋದು. ಹಾಂ, ನೀನು ಯಾಕೆ ಸುಮ್ಮನೆ ಈ ತಕರಾರು ಮಾಡ್ತೀಯ? ನಮ್ಮ ರವಿನ ಬೇರೆ ಕಡೆನೇ ನೋಡಿ ಮಾಡೋದು. ಹಾಂ, ನಮ್ಮ ಸೌಮ್ಯನ ಎಲ್ಲಾದರೂ ಇನ್ನೂ ಒಳ್ಳೆ ಹುಡುಗಂಗೆ ನೋಡಿ ಮಾಡೋಣ, ನೀನು ಆ ಥರ ಪಡಬೇಡ ಅಷ್ಟೇ. ಆ ಪಡಬೇಡ ಅಂತ ಹೇಳ್ತೀರಾ? ನಾನು ಇನ್ನೊಂದ್ಸತಿ ಅಣ್ಣನ ಜೊತೆ ಮಾತಾಡಿ ನೋಡ್ತೀನಿ, ಅವಾಗ ಗೊತ್ತಾಗುತ್ತೆ. ಸರಿ ಆಯ್ತು, ಮಾತಾಡ್ಕೊಳಮ್ಮ ನಿಮ್ಮ ಅಣ್ಣನ ಹತ್ರ. ಹಾಂ, ನಿಮ್ಮಿಬ್ರು ಮಧ್ಯೆ ನಾವು ಬರಲ್ಲ. <laughs> ಇಬ್ರು ಸೇರ್ಕೊಂಡು ಇಲ್ಲಿ ಪಿಲಾನ್ ಬೇರೆ ಮಾಡ್ತಿರೋದಲ್ದಲೆ ಹಾಂ ನಂಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಲ್ಲ, ರಾಜುಗಾದ್ರೂ ಮದುವೆನ ಮಾಡ್ಕೊಳ್ಳಿಲ್ಲ ನನ್ನ ಮಗಳಿಗೆ, ಅಲ್ಲ ಈಗ ರವಿಗಾದ್ರೂ ಮಾಡ್ಕೊಳ್ಳಿ ಅಂದರೆ ಅದಕ್ಕೂ ಒಪ್ಕೊಂತಿಲ್ಲ. ಹ್ಞೂ ಇವ್ರ ಹತ್ರ ಏನು ಮಾತು? ಸಂಜೆ ನಮ್ಮ ಅಣ್ಣ ಬಂದಮೇಲೆ ನಮ್ಮ ಅಣ್ಣನ ಹತ್ರನೇ ಮಾತಾಡಿ ಯಾವುದಾದ್ರೂ ಒಂದು ನಿರ್ಧಾರಕ್ಕೆ ಬರ್ತೀನಿ.
ನೋಡಿ ಅತ್ತೆ, ಚಂದ್ರಿ ಹೇಗ್ ಮಾತಾಡ್ತಾಳೆ ಅಂತ. ಅಲ್ಲ, ನಮ್ ರವಿಗೂ ಸೌಮ್ಯಂಗೂ ಸ್ವಲ್ಪ ಕೂಡ ಸೆಟ್ ಆಗಲ್ಲ. ಅಂತದ್ರಲ್ಲಿ ನಾವ್ ಎಷ್ಟ್ ಸತಿ ಹೇಳಿದ್ರು ನಮ್ ಚಂದ್ರಿ ಕೇಳಂಗೇ ಇಲ್ಲ. ಅಯ್ಯೋ, ನಾನು ಅವಳಿಗೆ ಹೇಳಿ ಹೇಳಿ ಸಾಕಾಯ್ತು ಕಣೆ. ಹಾ ಬಿಡು, ಅವಳು ಹೇಳೋ ಅಷ್ಟು ಹೇಳ್ಕೊಂಡ ಆಮೇಲೆ ಅವಳೇ ಸುಮ್ಮನಾಗ್ತಾಳೆ. ಅಕ್ಕ, ನಮ್ಮ ಗಂಗನ್ ರಿಸೆಪ್ಷನ್ ಬಂದಿದ್ರಲ್ಲ ಅವ್ರ ಫ್ರೆಂಡ್, ನಮ್ ಗಂಗನ್ ಫ್ರೆಂಡ್ ಅಂತ, ಆ ಹುಡ್ಗಿ ತುಂಬಾ ಚೆನ್ನಾಗಿದ್ರು ಅಲ್ವೇನಕ್ಕ ಇಬ್ರು?
ಹೌದು ಕಣೆ, ಅದರಲ್ಲಿ ಆ ರಮ್ಯಾ ಅಂತಿದ್ಲಲ್ಲ, ಅವಳಂತೂ ನೋಡೋಕೆ ಸೂಪರ್ ಆಗಿದ್ಲು. ಹಾಂ, ನಮ್ಮ ರವಿಗೆ ಅದೇ ಹುಡುಗಿ ನೋಡೋಣ ಅಂತ ನಾನು ನಿನ್ನ ಹತ್ರ ಹೇಳೋಣ ಅಂತಿದ್ದೆ, ಅಷ್ಟೊತ್ತಿಗೆ ನೀನೇ ಹೇಳ್ದೆ ಬಿಡು.
ಅಲ್ಲ, ಆ ರಮ್ಯಾ ಅನ್ನೋಳು ಎಲ್ಲಿದ್ದಾಳೋ, ಅವಳ್ದು ಯಾವ ಊರು, ಏನ್ ಮಾಡ್ತಿದ್ದಾಳೋ? ಅಕ್ಕ, ನಮ್ ರವಿ ಬರೋಕ್ಕಿಂತ ಮುಂಚೆ ಒಂದ್ಸತಿ ಹೋಗಿ ನಾವು ಹುಡ್ಗಿನ ನೋಡ್ಕೊಂಡ್ ಬಂದ್ಬಿಡೋಣ.
ಹ್ಞೂ ಕಣೆ, ಹೇಗಾದ್ರೂ ಮಾಡಿ ಅವ್ರ ಅಡ್ರೆಸ್ ತಗೊಂಡು ನಮ್ಮ ಗಂಗಂಗೂ ಹೇಳೋದು ಬೇಡ, ಆ ಹುಡುಗಿ ನೋಡಕ್ಕೆ ಹೋಗ್ತಿದ್ದೀವಿ ಅಂತ. ನಾವೇ ಹೋಗಿ ಬರೋಣ, ನಾವೊಂದು ಮೂರ್ನಾಲ್ಕು ಜನ ಹೋಗಿ ನೋಡ್ಕೊಂಬರೋಣ ಸಾಕು.
ಹೂನಕ್ಕ, ನಂಗೂ ಆ ಹುಡ್ಗಿ ತುಂಬಾನೇ ಇಷ್ಟ ಆದ್ಲು. ಹಂಗೆ ಮಾಡೋಣ ಬಿಡ್ರಿ.
ಇದೆಲ್ಲ ನಂದೇ ತಿಂಡಿ ಇದು. ಬೀಜ ಬರ್ಗರು ನೂಡಲ್ಸು ಎಲ್ಲ ನಂದೇ. ನಂಗೆ ತಿನ್ನಕ್ಕೆ ಖುಷಿಲ್ಲ ಅದು ಎಲ್ಲ. ಅಕ್ಕ ಅಕ್ಕ ರಮ್ಯಕ್ಕ ಬಾಯಿಲಿ ನಾಲ್ವಾ, ನಂಗೆ ಅಮ್ಮ ಎಷ್ಟು ಬಂದ ತಿಂಡಿ ಕೊಡ್ಸಿದಾಳೆ ಅಂತ. ದೇನಿ ಜನು, ಪಿಜ್ಜಾ, ನೂಡಲ್ಸು, ಬರ್ಗರು ಇದನ್ನೆಲ್ಲ ತರಿಸ್ಕೊಂಡು ತಿಂತಿದೀಯಾ? ನಾನು ಎಷ್ಟು ಸತಿ ಹೇಳ್ಬೇಕು ಹಿಂಗೆ? ಒಂದು ಟೈಮಿಗೆ ಯಾವುದಾದ್ರೂ ಒಂದು ತಿಂಡಿ ಮಾತ್ರ ತಿನ್ನಬೇಕು, ಈ ಎಲ್ಲವನ್ನು ತಿನ್ನಬಾರ್ದು ಅಂತ ಹೇಳಲ್ವಾ? ಯಾಕೆ ಇಷ್ಟೆಲ್ಲ ತರಿಸ್ಕೊಂಡು ತಿಂತಿದೀಯಾ? ಅಕ್ಕ ಅಕ್ಕ ಇದನ್ನೆಲ್ಲ ನನಗೆ ಅಮ್ಮನೇ ಕೊಡ್ಸಿದ್ಲು. ಅಮ್ಮನೇ, ನೀನು ಸುಮ್ಮನೆ ಎಲ್ಲೂ ಹೋಗ್ಬೇಡ, ಇಲ್ಲೇ ತಿಂತ ಇಲ್ಲೇ ಕೂತಿಲು, ನಾನು ಸ್ವಲ್ಪ ಹೊತ್ತು ಮಾರ್ಕೆಟಿಗೆ ಹೋಗಿ ಬರ್ತೀನಿ ಅಂತ ಇದನ್ನೆಲ್ಲ ಕೊಡ್ಸೋದ್ಲು. ಅಯ್ಯೋ ದೇವ್ರೆ, ನಮ್ಮಮ್ಮಂಗೆ ಎಷ್ಟು ಸತಿ ಹೇಳ್ಬೇಕು, ಇವಳಿಗೆ ಇಷ್ಟಕ್ಕೊಂದು ಕೊಡಬೇಡ ಅಮ್ಮ ಸಾಕು, ಏನಾದರೂ ಒಂದೊಂದು ಕೊಡು ಸಾಕು ಅಂತ ಹೇಳಿದ್ರೆ ನಮ್ಮಮ್ಮನೂ ಕೇಳಲ್ಲ. ಇಷ್ಟಕ್ಕೊಂದೆಲ್ಲ ಕೊಡಿಸಿ ಅವಳಿಗೆ ತಿನ್ನಿಸಿ ತಿನ್ನಿಸಿ ಬುದ್ಧಿನ ಬೆಳೆದಂಗೆ ಮಾಡಿಟ್ಟಿದ್ದಾರೆ. ಅಕ್ಕ ಅಕ್ಕ ನೀನು ತಿಂತೀಯಾ ಪಿಜ್ಜಾ ಬರ್ಗರ್ ನೂಡಲ್ಸ್? ಅಕ್ಕ ನಿಂಗೆ ಬೇಕಾ ಹೇಳು, ಕೊಡ್ತೀನಿ. ಅಕ್ಕ ನಿಂಗೆ ಮಾತ್ರ ಕೊಡ್ತೀನಿ ನಾನು, ಆ ಗುಂಡುಂಗೆ ಏನೂ ಕೊಡಲ್ಲ. ಆ ಗುಂಡು ನನ್ನ ತಿಂಡಿನೆಲ್ಲ ಎತ್ಕೊಂಡು ಹೋಗ್ಬಿಡ್ತಾನೆ. ನನಗೆ ಯಾವ ತಿಂಡಿನೂ ಬೇಡ ಜನ, ನೀನೇ ತಿನ್ನು ಎಲ್ಲ. ಹಾಂ, ಯಾರಾದರೂ ಬಂದಾಗ, ನಿಮ್ಮ ಫ್ರೆಂಡ್ಸ್ ಬಂದಾಗ ಅವ್ರಿಗೂ ಹಂಚಿ ತಿನ್ನಬೇಕು. ಎಲ್ಲದು ನನಗೆ ಬೇಕು ಅಂತ ನೀನು ಒಬ್ಬಳೇ ತಿನ್ನಬಾರ್ದು. ಆ ಗುಂಡಂಗೆ ಸ್ವಲ್ಪ ಕೊಟ್ಟರೆ ಏನಾಗುತ್ತೆ? ಯಾಕೆ ನೀನು ಆ ಗುಂಡಂಗೆ ನೋಡಿದ್ರೆ ಹೆಂಗಾಡ್ತೀಯ? ಹಾಂ ಅಕ್ಕ, ನಾನು ಕೊಡಲ್ಲ, ನಿಂಗೆ ಗೊತ್ತಿಲ್ಲ. ಆ ಗುಂಡ ನನ್ನ ತಿಂಡಿ ಎತ್ಕೊಂಡು ಓಡಿ ಹೋಗ್ತಾನೆ ಗೊತ್ತಾ? ಅಮ್ಮ ಅಮ್ಮ ಎಲ್ಲಿದೀಯ ಬಾಯಿಲಿ ಅಮ್ಮ?
ಯಾಕೆ ಕೂಗ್ದಲ್ಲ.
ಇಲ್ಲ ಕಣಮ್ಮ, ನೀನು ಯಾವಾಗಲೂ ಜಾನುಗೆ ಇಷ್ಟೆಲ್ಲ ತಿಂಡಿ ಕೊಟ್ಟು ಕೂರಿಸ್ಬಿಡ್ತೀಯಲ್ಲ ಒಂದ್ ಕಡೆ, ಆ, ಬೇಡ ಅಂತ ಹೇಳಕ್ಕಾಗಲ್ವಾ? ಅವಳಿಗೆ ಏನಾದ್ರೂ ಒಂದು ವಸ್ತು ಕೊಡ್ಬೇಕು, ಅದನ್ ಬಿಟ್ಟು ಅವ್ಳು ಕೇಳಿದ್ದನ್ನೆಲ್ಲ ಕೊಡಿಸ್ಬಾರ್ದು ಕಣಮ್ಮ.
ಅಯ್ಯೋ ಸುಮ್ಕಿರೆ, ಇವಳನ್ನ ಯಾರು ನೋಡ್ಕೊಂತಾರೆ? ತಿಂಡಿ ಏನಾದ್ರೂ ತಿನ್ನಕ್ ಕೊಡ್ಲಿಲ್ಲ ಅಂದ್ರೆ ಆಗ್ಲೆಲ್ಲ ಹೊರಿಕೋ ಕುತ್ಕೊಂತಾಳೆ. ಹೋಗೋ ಬರೋರನ್ನೆಲ್ಲ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ಕೊಂಡು ಆ, ತಲೆ ತಿಂತಾಳೆ ಹಂಗೆ. ಅದಕ್ಕೆ ಏನಾದ್ರೂ ತಿಂಡಿ ತಿನ್ನಕ್ ಕೊಟ್ರೆ ಅತ್ಲಾಗೆ ಸುಮ್ನೆ ತಿಂಡಿನಾದ್ರೂ ತಿನ್ಕೊಂಡು ಒಳಗಡೆ ಕೂತಿರ್ತಾಳೆ. ಇಲ್ಲಾಂದ್ರೆ ಅಲ್ಲೋಗಿ ಹೊರಗಡೆ ಕೂತ್ಕೊಂಡು ಅಮ್ಮ ಗುಂಡ ಬಂದ್ಯ, ಮಂಜ ಬಂದ, ಅದನ್ನ ಎತ್ಕೊಂಡೋದ, ನಂದು ಕುರ್ಕುರೆ ಕಿತ್ಕೊಂಡೋದ, ನಂದು ಪುರಿ ಉಂಡೆ ಎತ್ಕೊಂಡೋದ, ಬರೀ ಇದನ್ನೇ ಹೇಳ್ತಿರ್ತಾಳೆ. ನಾನ್ ಮಾಡೋ ಕೆಲ್ಸನ ಬಿಟ್ಟು ಬರೀ ಇವಳಿಗೆ ನೋಡೋದೇ ಆಗುತ್ತೆ. ಅದಕ್ಕೆ ಎಲ್ಲಾದು ಇಲ್ಲೇ ಕೊಟ್ಟು ಕೂರ್ಸಿದೀನಿ.
ಅಮ್ಮ, ಇಷ್ಟೆಲ್ಲ ಒಂದೇ ಟೈಮಿಗೆ ಕೊಡಬಾರ್ದು ಕಣಮ್ಮ. ಅವಳು ಕೇಳಿದ್ಲ ಏನಾದರೂ ಒಂದು ಕೊಡಬೇಕು, ಸುಮ್ಮನೆ ಇರಬೇಕು. ಅದನ್ನ ಬಿಟ್ಟು ಆ, ನೀನು ಇಷ್ಟೆಲ್ಲ ಕೊಟ್ರೆ ಅವಳು ಅದನ್ನೇ ರೂಢಿ ಮಾಡ್ಕೊಳಲ್ವಾ? ಅಕ್ಕ, ಬರ್ಗರ್ ತುಂಬ ಚೆನ್ನಾಗೈತೆ ಅಕ್ಕ, ನೀನು ತಿಂದಿ ನೋಡು ಎಷ್ಟು ಚೆನ್ನಾಗಿದೆ ಬರ್ಗರ್ ಅಂತ. ಆ, ಅಕ್ಕ, ಪಿಜ್ಜಾ ಅಂತೂ ಬಿಸಿ ಬಿಸಿ ಪಿಜ್ಜಾ ತಂದು ಕೊಟ್ಟಿದ್ದಾಳೆ ಅಕ್ಕ. ನ್ಯೂಡಲ್ಸ್ ಸೂಪರ್ ಆಗಿದೆ ನೋಡು ಜನ. ಇನ್ಮೇಲೆ ನೀನು ಆ, ಇಲ್ಲ ಪಿಜ್ಜಾ ತಿನ್ಬೇಕು, ಇಲ್ಲ ನೂಡಲ್ಸ್, ಇಲ್ಲ ಬರ್ಗರ್, ಈ ಮೂರು ಒಟ್ಟಿಗೆ ತಿನ್ಬಾರ್ದು. ಯಾವ್ದಾದ್ರು ಒಂದನ್ನು ತಿನ್ಬೇಕು, ಎರಡನ್ನ ಬಿಡ್ಬೇಕು, ಗೊತ್ತಾಯ್ತಾ? ಅಮ್ಮ, ಇದನ್ನೆಲ್ಲ ಒಳಗಡೆ ಕೆತ್ಕೊಂಡು ಹೋಗಮ್ಮ, ಸಾಕು. ಈಗ ಬರ್ಗರ್ ತಿಂತಿದ್ದಾಳಲ್ಲ, ಅಷ್ಟೇ ಸಾಕು. ಬೇಡ, ನಂಗೆ ಇವೆಲ್ಲವೂ ಬೇಕು. ಆ, ನಂಗೆ ಪಿಜ್ಜಾನು ಬೇಕು, ನೂಡಲ್ಸ್ ಬೇಕು, ಬರ್ಗರು ಬೇಕು. ನಾನ್ ಕೊಡಲ್ಲ, ನಂಗೆಲ್ಲ ಬೇಕು.
ನೋಡಿ ರಮ್ಯಾ, ಈ ಸತಿ ಊರಿಂದ ನಿಮ್ಮಪ್ಪಯ್ಯ ಬಂದಾಗ ಫೋನಲ್ಲಿ ಹೇಳಿತ್ತು, ಆ, ರಮ್ಯನ್ನ ಈ ಸತಿ ಒಳ್ಳೆ ಹುಡುಗನ್ ನೋಡಿ ಯಾವ್ದಾದ್ರು ಸಂಬಂಧ ನೋಡಿ ಅತ್ಲಾಗ ಮದ್ವೆ ಮಾಡೋಣ ಅಂತ. ಆ ನಿನ್ ಜೊತೆಲಿ ಇರೋರ್ದೆಲ್ಲಾರ್ದು ಮದ್ವೆ ಆಯ್ತು, ಇನ್ನು ನಿನ್ ಮದ್ವೆನೇ ಆಗಿಲ್ಲ. ಈ ಸತಿ ಯಾವ್ದಾದ್ರು ಒಳ್ಳೆ ಸಂಬಂಧ ಬಂದ್ರೆ ನಾನು ಒಪ್ಕೊಂತೀನಿ. ನೀನು ಬೇಡ ಗೀಡ ಅಂತೆಲ್ಲ ಹೇಳ್ಬಾರ್ದು, ಗೊತ್ತಾಯ್ತಾ?
ಅಮ್ಮ, ಈಗಲೇ ಮದ್ವೆ ಯಾಕಮ್ಮ? ಇನ್ನೊಂದು ಎರಡು ವರ್ಷ ಹೋದ್ಮೇಲೆ ಮಾಡ್ಬೋದಲ್ಲ?
ಇಲ್ಲ ಕಣೆ, ಈ ಸತಿ ನಿಮ್ಮಪ್ಪಯ್ಯ ಬಂದ್ಮೇಲೆ ನಾವು ಗಂಡು ನೋಡ್ತೀವಿ. ಆ ನಿನ್ನನ್ನ ಈ ವರ್ಷನೇ ಮದ್ವೆ ಮಾಡ್ತೀವಿ ಅಷ್ಟೇ, ನೀನೇನು ಹೇಳ್ಬಾರ್ದು.
ನಮ್ಮಮ್ಮ ನನ್ನ ಮಾತು ಕೇಳ್ದಂಗೆ ಹೋಗ್ಬಿಡ್ತಲ್ಲ.